ಓಣಿ ಹಿಡ್ದ ನಾ ಹೋಗುವಾಗ ಸಿಳ ಹಾಕತಿ ನಿಂತ ಕಿಡಿಕ್ಯಾಗ. ಓಣಿ ಹಿಡದ ನಾ ಹೋಗುವಾಗ ಸಿಳ ಹಾಕತಿ ಕಿಂತ ಕಿಡಿಕ್ಯಾಗ. ಮನಸ್ಸಾತ ನಿನ್ನ ಮ್ಯಾಲ, ಮನಸ್ಸಾತ ನಿನ್ನ ಮ್ಯಾಲ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನಾ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನಾ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ, ಹೋಗ ನಡಿ ಬಣವಿ ಸಂಜಾಗ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಹೌಸ್ ನೂರ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಹೌಸ್ ನೂರ ಕ್ರಾಸ.
ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ನಿನ್ನ ಪ್ರೀತಿ ನಂಬಿದ ಹುಚ್ಚ ನಾನಾಲಾಯಕ, ಮನಸ್ಸು ಕಂಗಾಲವೇ ಪ್ರೀತಿ ಅಳಿಗಾಲವೇ, ನನ್ನ ಕಣ್ಣಂಚಲಿ ಮಿಂಚಿ ಮರೆಯಾದಿಯೇ.
ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಮಂಟಪ ಕೊಂಟ್ರಿ, ಯಾವ ಹುಡುಗಿ ಊಟ ಎಂದೈತ್ರಿ ನಿಮ್ ಲಗ್ನ?
ಇನ್ನೂ ಮುಗ್ದಿಲ್ಲ ಭಾರತ್ನ ನನ್ನ ವಿಘ್ನ, ನನ್ನ ಮದುವೆಯನ್ನ ಮನೆಗತ್ಯಾವು ಹೆಗ್ಣ, ನೀ ಮನಸ್ಸು ಮಾಡಾರ್ದಾಗುದಿಲ್ಲ ನನ್ನ ಲಗ್ನ.
ಇದಕ್ಕ ನಾ ಹೂ ಅನ್ನಂಗಿಲ್ಲ ನೋಡ್ರಿ. ಸ ಬ ಸರ್ಗನ ಬರ್ತಾನ್ರಿ ನಮ್ಮಪ್ಪ ಬದಗ್ಗನ.
ನಿಮ್ಮಪ್ಪ ಬೈತಾನಂತ ಗಪ್ಪನ ತಿರ್ಗಾಡಿದ್ರ ನನ್ನ ಕೈ ತುಪ್ಪದ ಬೀಳಾರ್ದ ಹೊರಕ್ ಚಪ್ಪರ್ ಗುಡ್ಸಲ ಕುಂತ ಜಪ ಮಾಡ್ಬೇಕಾತ ಹುಚ್ಚಿ. ಹಿಂಗ ಆದ್ರ ಮುಂದ ಮಕ್ಕಳ ಬಗ್ಗೆ ಪಡೆಯೋದು ಯಾವಾಗ ನಾವು?
ನನ್ನ ಮಾತು ಕೇಳು, ನೀ ಪೂರ ಸ್ವಚ್ಛ. ಆ ರಾಮಗ ನಮ್ಮ ಅಪ್ಪಗ ಐತಿ ಬಲೆ ನಂಟ, ದಿನಾ ತೋರಿಸ್ತಾನ ನಮ್ಮ ಅಪ್ಪಗ ರೊಕ್ಕದ ಗಂಟ, ನಮ್ದು ಯಾವಾಗ ಲಗ್ನದ ಗಂಟ.
ಹೌದಾ ರತ್ನ? ಆ ರಾಮನ ಹತ್ರ ಎಲ್ಲೈತಿ ರತ್ನ ರೊಕ್ಕದ ಗಂಟ? ಹುಡುಕ್ಯಾಡಿದ್ರ ಒಂದು ತುಕುಡ್ ಸಿಗದಿಲ್ಲ. ಅವನ ಮನೆ ಜೋಳದ ಸಿಪ್ಕಿದಂಟ ಅವನ ಮನೆ ತುಂಬ್ಯಾವ ಬರೇ ಬಕೀಟ್ ಖಾರದ ಪುಡಿ ಗಂಟ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಇದ್ಲು ಮಗ್ಲಲ್ಲಿ. ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಇದ್ಲು ಮಗ್ಲಲ್ಲಿ. ಕರೆಂಟ್ ಹೋದ ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ್ಲೆ ನನ್ನ ರತ್ನ ಮುಂದ ನಿನ್ನ ಪಂಟ. ನನ್ನ ಮನೆ ಮುಂದ ಮೈಸಿನ ಗಾಡಿ ನಿಂತವು ಎಂಟ.
ಯಾಕಲೇ ರಾಮ, ನನ್ನ ಪ್ರೇಮದ ತೋಟದಾಗ ನೀ ಯಾಕೆ ಬಂದಿಲೇ?
ಗುಲಾಬಿ ಹೂವ ಹರ್ಯಾಕ್ ಬಂದೀನಿ, ಅದ್ರ ಪರಿಮಳ ಹೀರಾಕ್ ಬಂದೀನಿ.
ದೋಸ್ತ, ಈ ಹೂವು ನನ್ನ ಸೊತ್ತೈತಿ ಮಗನ.
ಲೇ
ಲೇ, ಇವಳ ಮ್ಯಾ ಇವನ್ ಮ್ಯಾಲ ನಿನ್ ಕೆಟ್ಟ ಕಣ್ಣು ಯಾಕೆ ಬತ್ತಲೇ?
ಹಂಗ ನನಗ ಮಾತು ಕೊಟ್ಟಾಳೆ ಇವತ್ತ.
ಮಾತ್ ಕೊಟ್ಟ ನನಗ ಇವತ್ತು ಇಲ್ಲಿಗೆ ಬಾ ಅಂತ ಹೇಳ ಇವತ್ತು.
ನಿಮ್ಮಿಬ್ರು
ಏ ನಿಮ್ಮಿಬ್ಬರು ತಾಕೋ ಅಷ್ಟ್ ತಾಕತ್ತೈತ್ಯಾ?
ನೋಡ್ ರತ್ನ, ನಾನೇ ನಿನ್ನ ಗಂಡ ಅಂತಂದ ಇವನ ಎದುರಿಗೆ ಹೇಳಿಬಿಡ, ನಾ ತೋರಿಸ್ತೀನಿ ಇವನಿಗೆ ತಾಕತ್ತ.
ನನ್ನ ಇವಳ ಮುಂದೆ ನಿನಗೆ ಎಲ್ಲಿ ಬರ್ತಲೇ ರವಿ ಕಿಮ್ಮತ್ತ?
ಲೇ ರಾಮ, ಹೋಳಿ ಉಣ್ಣೆ ಕಾಮ, ನನ್ನ ಕಿಮ್ಮತ್ತಿನ ಸನಿಯಾಗ ಬರ್ಬೇಡ ಮಗನ್ನಿ. ನಾನಂದ್ರೇನು, ನನ್ನ ಮೆಂಬರ್ಕಿ ಹುದ್ದೆ ಅಂದ್ರೇನ? ಸುತ್ತ ನಾಲ್ಕು ಹಳ್ಳಿಗೆ ನೀರ್ ಕೊಡವ್ ನಾನು. ಆಪತ್ಕಾಲ ಬಂದು ಬಡವ್ರಿಗೆ ಎಪ್ಪತ್ತು ಮನಿ ಕೊಟ್ಟವ್ ನಾನು. ಇದು ಈ ಮೆಂಬರ್ನ ಸ್ಪೆಷಾಲಿಟಿ ಐತ್ಲೆ ಮಗನ.
ಸಾಕ್ ಮುಸ ನಿನ್ನ ಪುಣ್ಯದಾನ. ಅಲ್ಲ, ನೀ ಕಟ್ಟಿಸಿ ಹೋಗಿದ್ ಮನಿ ಮೂರ್ ತಿಂಗಳದಾಗ ಢವಕ್ ಅಂತ ಬೀಳ್ತ. ಅದ್ರಾಗ ಮನಿ ಮುಂದ ನಳ ಹಾಕಿ ಹೋಗಿದ್ದಲ್ಲ, ಅದ್ರಾಗರ ಜೋರ್ ನೀರ್ ಬರ್ತಾವ ಅಂತ ತಿಳ್ಕೊಂಡಿದ್ದೆ ನೀನು. ತಟ ತಟ ಅಂತ ಬೀಳ್ತಾವ ಅವು. ಬರ್ಲ್ಯೋ ಬ್ಯಾಡೋ ಬರ್ಲ್ಯೋ ಬ್ಯಾಡ ಅಂತ ಮಾಡ್ತಾವ ಅವು ನೀರು.
ರತ್ನ ರತ್ನ, ಇವನ್ ಎದುರಿಗೆ ತೆಗಿಬೇಡಿ ನನ್ನ ಮರ್ಯಾದೆ. ಅದನ್ನು ನಾಳೆ ನಮ್ಮ ವಾಟರ್ ಮ್ಯಾನ್ ಹನುಮಂತ ಕೇಳಿ ರಿಪೇರಿ ಮಾಡಿಸ್ತೀನಿ ಅಂತ. ಆಮೇಲೆ ನಿನ್ನ ಗಡಿಗೆ ತಂದು ಹಚ್ಚದಕ್ಕ. ಆಮೇಲೆ ನೋಡಿ ಅಂತ ಈ ಮೆಂಬರ್ ನಾಳದ ಪವರ. ನಿನ್ನ ಕಡೆಗೆ ತುಂಬಿ ಹೊರಗೆ ನೀರು ಚೆಲ್ಲಿದ್ರ ನನ್ನ ನಳ ಬುರ್ರ ಅನ್ನೋದು ನಿಂದ್ರಂಗಿಲ್ಲ ರತ್ನ.
ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡು, ಸಂಜೆ ಸಂಧ್ಯಾಗ ಗೊಂದ್ ಗೊಂದ್ಯಾಗ ಸಿಮೆಂಟ್ ತುಂಬಿ ಹಂಗ ರಸ್ತಾ ಮಾಡೀನಿ. ಮುಟ್ ಮುಟ್ಟಿದ್ರ ಟಕ್ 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 ಅಂತೈತಿ.
ಏ ಸಾಕ್ ಮುಗ್ಸ ನಿನ್ನ ರಸ್ತಾ ಕೆಲ್ಸ. ಅಲ್ಲ, ನೀ ನಮ್ಮ ಮನಿ ಮುಂದ ಸಿಮೆಂಟ್ ಹಾಕಿ ಹೋಗಿಲ್ಲ, ಟಕ್ ಟಕ್ ಅಂತ ಮಾಡಿ ನೀನ ಕೊಟ್ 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 ಅಂತ ಮಾಡ್ತಾನ ನೋಡು.
ಮಾಡ್ ರತ್ನ ಮಾಡ್, ಚಲೋ ಹೊತ್ನ್ಯಾಗ ಮಂಗಳಾರತಿ ಮಾಡಿ ಮುಖಕ್ಕ.
ಅಲ್ಲ, ನೀವಿಬ್ರು ನಾಚಿಕೆ ತೆಗೆದು ನಾಗೊಂದಿ ಮ್ಯಾಗಿಟ್ಟು ಬಂದಿರನ?
ಏನ್ ಮಾಡೋದ್ರತ್ನ, ಕಳ್ಳಿಗೆ ನಾಚಿಕಿಲ್ಲ, ಅಂಗಲ್ಗೆ ಹೇಸ್ಕಿಲ್ಲ, ಇನ್ನು ನಮ್ ಜನ್ಮಕ್ಕೆ ಎಲ್ಲಿ ಬರ್ಬೇಕು ನಾಚಿಕೆ? ಅದನ್ನ ನೀನೆಲ್ಲ ಮರ್ತು ನನ್ನ ಕೂಡ ಬೆರ್ತ್ ಬಿಡು. ಲೈಲಾ ಮಜ್ನುಗತಿ ಹಕ್ಕಿ ತರ ಆರ್ಯ ಬಿಡಣ.
ರತ್ನ, ಇವನ ಮಾತು ನಂಬ್ಯಾಡ. ಇವ ಮಾತಿನಾಗ ಮನೆ ಕಟ್ಟಿ ಉಗುಳ್ನ್ಯಾಗ ಮೇಲ್ ಮುದ್ದೆ ಹಾಕಿ ಅವನ ಮನ್ಯಾಗ ತುಂಬ ಬರೇ ಖಾರದ ಪುಡಿ ಗಂಟ. ಆ ಖಾರದ ಪುಡಿ ಗಂಟನ್ಯಾಗ ನಿನ್ನ ಕುಂದರ್ಸಿ ನಗ್ತಾನವ. ನೀ ಆ ಘಾಟ್ ಕುಡ್ದು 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 ಹತ್ಗಂತ ಕುಂದಿರ್ತಿ. ನೀ ಹೇಳೋದು ನನಗ್ ಚೂರು ಚಂದ ಕಾಣಂಗಿಲ್ಲ ನೋಡ್ರತ್ನ. ನನ್ನ ಮನ್ಸಿಗೆ ಭಾಳ ತುರು ತುರು ಅಂತೈತಿ.
ನೀ ಇವನು ಮರ್ತು ನನ್ನ ಕೈ ಹಿಡಿ ನಿನ್ನ ಅಂದದ ಅರಮನೆಯ ಕುಂದರ್ಸಿ ವರ್ಷದಾಗ ವರ್ಷ ಹಾಕ್ಸಿ ಒಂದು ಮಗುವಿನ ತಾಯಿ ಮಾಡ್ತೀನಿ ತಾಯಿ.
ಅಯ್ಯೋ, ನಿನ್ನ ಮಗುವಿನ ತಾಯಿ ಮಾಡೋದು ಗೊತ್ತೈತನ?
ಅಯ್ಯೋ ರತ್ನ, ಅದ್ರಾಗಂತೂ ಎತ್ತಿದ ಕೈ ಮಗನ. ಇಲ್ಲಿ ಒಂದಿವ್ಸ ಕೆಲವೊಂದಿವ್ಸ ಹುಡ್ರು ಅದಾವ ನನ್ನ ಕಡೆ ಟ್ರೈನಿಂಗ್ ತಗೊಂಡೋಗ್ಯಾರ. ಬೇಕಾರ ಟೆಸ್ಟ್ ಮಾಡ್ತೀಯನು?
ರತ್ನ ನಂಬಡ ಇವನ್ ಮಾತು. ಇವನ್ ಮಾತು ಕೇಳಿ ಬಂದ್ ಹುಡುಗ್ಯಾರೆಲ್ಲ ಇವನ ಮಕ್ಕಕ್ಕ ಮಂಗಳಾರತಿ ಎತ್ತಿ ಹೋಗ್ಯಾರ. ನೀ ಸರ್ಗನ ನನ್ನ ಕೈ ಹಿಡ್ದಂದ್ರ ನಿನ್ನ ದಿನನಿತ್ಯ ನಾ ಕಾರ್ನ್ಯಾಗ ಮರೆಸ್ತೀನಿ ರತ್ನ.
ಏ, ನಿನ್ನ ಕಾರನು ಬೇಡ, ನಿನ್ನ ಅರಮನೆನೂ ಬೇಡ. ನಾ ಸರಿ ಸರಿ, ನಾವು ಹೋಗ್ತೀನಿ, ನನ್ನ ದಾರಿ ಬಿಡ್ರಿ.
ನಿಲ್ಲೇ ನನ್ನ ಚಿನ್ನ, ನಿನ್ನ ಬಿಟ್ಟು ನಾನಿರಲಾರೆ.
ಏ ನನ್ನ ಚಿನ್ನ ಹೊಡಿ ಒಂದ್ ರನ್ನ ಒಂಬತ್ತ.
ಹೊಡಿ ಒಂಬತ್ತ
ನನ್ನ ಕೈ ಹಿಡೀರಿ, ಅವಾಗ ಗೊತ್ತಾಗತ್ ನಿಮ್ಗೆ ಏನ್ ಅನ್ನೋದು.
ಬಂಗಾರ
ನಡುವೂರಾಗ ಕಡದರ ಕಡಲಿ
ಕಡಿಲಿ
ಏ ಜೀವಿತ ನನ್ನ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ,
ಬಿಟ್ಟರ ಜಾತಿ ಮಗಲ್ಲ ನಾ
ನಾ ತಿಳಿದಂಗ ಹಗರಿಲ್ಲ, ನನ್ನ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನನಗೆಲ್ಲ.
One, two, three, start. ನಡುವೂರಾಗ ಕಡದರ ಕಡಿಲಿ ಕರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕಡಿ ಮಾಡಿ ಕಳುತನ ಕಡಿದಾಗೆ ಬಾರ ನನ್ನ ಎಂದಿಂದ ಜೀವಿತ ನೋಡುವ ಮುಂದಿಂದ ಸಜ್ಜಾಗಿ ನಿಂತನ ನಾಯಿಂದ ಏನಾಗತೈತಿ ಆಗಲಿ ಆ ಪುಟ್ಟನ ಸಂಬಂಧ, ಏನಾಗತೈತಿ ಆಗಲಿ ನನ್ನ ಪುಟ್ಟನ ಸಂಬಂಧ.
ಊರಿಗೂರ ಬೆನ್ನತ್ತಿದರು ತಿರುಗಿ ನೋಡದಾಕಿ, ನನ್ನ ಮುದ್ದು ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಬಿಟ್ಟಕೊಂಡ ದಿನಕೊಂದ್ ಊರರ ತಿರಗಾಕಿ, ಕಲಕಲ ಚೂಡಿ ಮ್ಯಾಲ ಕಿಡ್ಡಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿಯ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಅಂಬಾಲ. ನನ್ನ ಬಾಲ ಎಳೆವನ್ನೊಂದ ಆಗೈತಿ ಅಕ್ಕಿ ಊರ ಮ್ಯಾಲ. ಅದು ಊರಾಗ ಕಡದರ ಕಡಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬೇಷಾತನು ರತ್ನ.
ಬೇಷಾಗಿಲ್ಲ, ಇನ್ನೊಂದ್ ಎಬಸ್ತೇನ?
ತರುವಲ್ಲ ತರುವಲ್ಲ ತಂಗಿ ನಿನ್ನ ತಂಬೂರೀಶ್ವರ, ಬರ್ದೆ ಬಾರಿಸೋ ನಿನ್ನ ತಂಬೂರಿ. ತರುವಲ್ಲ ತಂಗಿ ನಿನ್ನ ತಂಬೂರೀಶ್ವರ, ಬರ್ದೆ ಬಾರಿಸೋ ನಿನ್ನ ತಂಬೂರಿ ತಂಬೂರಿ ತಂಬೂರಿ.
ಅಬಾ ಬಾ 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 ಬಾ, ಏನ್ ಕೆಂದೂಳದ್ದೈತಪ್ಪ ಇದು. ಏನ್ ದೇವ್ಗಾಳೈತು ಬಿರ್ಗಾಳೈತು, ಒಂದಕ್ಕೆರಡು. ಇದು ಯಾವ ಕಾಲ ಬಂತ ಅಂತೀನಿ. ಏನ್ಲೇ ಕಲಿಯುದ ಕಾಮಣ್ಗಳ, ಒಬ್ಬ M L A P I ದಾರ್ಯಾಗ ಹೊಂಟನಂದ್ರ ಕಬರ್ಲ್ಲ ನಿಮ್ಗ. ಏನ್ ಕೈ ಬಿಟ್ಟು ದಾರಿ ಬಿಡ್ತಿರೋ ನಿಮ್ಮನ್ನ ಜಾಡ್ ಸಿಗೋದಿಲ್ಲ.
ಯಪ್ಪ ಒದಿಬೇಡ ಯಪ್ಪ, ನಾ ನಿನ್ನ ಮಗಳ ಅದೀನಿ.
ಆ ನೀ ನನ್ನ ಮಗಳ? ಎಂತ ಮಗಳವ್ವ ನನ್ನ ಮಾನ ಕಳ್ದೆವ್ವ, ಎಂತ ಮಗಳವ್ವ ನನ್ನ ಮಾನ ಕಳ್ದೆವ್ವ, ಹಿಂಗು ತಿಂಗ ಮಂಗ್ಯ ನಂಗ ಮಾಡಿಬಿಟ್ಟವ್ವ, ಹಿಂಗು ತಿಂಗ ಮಂಗ್ಯ ನಂಗ ಮಾಡಿಬಿಟ್ಟವ್ವ, ಎಂತ ಮಗಳವ್ವ ನನ್ನ ಮಾನ ಕಳ್ದೆವ್ವ, ಹಿಂಗು ತಿಂಗ ಮಂಗ್ಯ ನಂಗ ಮಾಡಿಬಿಟ್ಟವ್ವ. ಕಳ್ದ್ಯೋ ನಿಮ್ಮೋನು ಪೂರ ಕಳ್ದಿ. ಎಲ್ಲಿ ನಿಮ್ಮ ಮೈ ಮೇಲೆ ಅರಿಬಿ?
ಇನ್ನ ಕಳ್ಕೊಂಡಿಲ್ಲಪ್ಪ ಪೂರಾ.
ಆ ಹಂಗಾದ್ರೆ ನಿನ್ನ ಸೊಂಟದ ಗಂಟು ಗಟ್ಟಿಗೈತಾ?
ನಮಸ್ಕಾರ ರೇ ಸಾವ್ಕಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸಾವುಕಾರ ಅಂದ್ ಉಳ್ಕೊಂಡ್ರಿ ಮಕ್ಕಳ, ಇರ್ಲಿಕ್ಕಂದ್ರ ನಿಮ್ಮಿಬ್ರು ಎರಡು ಕಾಲೆತ್ತಿ ಜಾಡ್ಸಿ ಒದ್ ಬಿಡ್ತೀರ. ಯಾಕ್ಲೇ ಮಕ್ಕಳ ನಮ್ಮ ಮಗಳ ಕೈ ಯಾಕೆ ಹಿಡಿದ್ ನಿಂತಿದ್ರಿ?
ನಿನ್ನ ಮಗಳ ಕೈ ಹಿಡ್ದಿದ್ದಿಲ್ಲೋ ಮಾವ, ದುರ್ಗಮ್ಮನ್ ಜಾತ್ರೆ ಕುಂಭ ಮೇಳ ಹೊಂಟೈತೆ ಅಂತ ಹೇಳಿ ತೆಲಿಗೆ ಸರಿ ತೆಲಿಗೆ ಹೂ ಮುಡ್ಸಾಕತ್ತಿದ್ದ ಹೂವ.
ನಾವು ಮುಡ್ಸಕತ್ತಿದ್ದಿಲ್ಲೋ ಮಾವ, ಕಿವ ಕದ್ದ ನನ್ನ ಲಗ್ನಾಗಂತ ಹೇಳಕತ್ತಿದ್ದೆ.
ಲೇ ಲೇ ಡಾಂಬರ್ ಮಕ್ದಾವ ಕದ್ದಿಲ್ಲೇ ಕೇಳ ಪೆದ್ದ ನನ್ನ ಮೊಮ್ಮಗನ ನೆಲವದ್ ನೀರ್ ತರೋ ಅವರಪ್ಪ ಮುಂತ ನಿಂತನ ಸಿಕ್ಕಂಗ್ ಮಾತಾಡ್ತೀರ ಆ ಮಕ್ಳ. ನಾ ಯಾರ್ಲೇ, ನಾನು ಯಾರು?
ಏ ಬಿಳಿ, ನೀ ಯಾರು ಅನ್ನೋದು ನನಗೆಲ್ಲ ಚೆನ್ನಾಗಿ ಗೊತ್ತೈತೆ. ನಿನ್ನ ಪಂಟ ಅಂತ ವೀರಂಗೌಡಗ ಚಳ್ಳೆ ಅಂತ ತಿನ್ನಿಸ್ದವ್ ನೀನು. ನೀ ಯಾರು ಅನ್ನೋದು ಗೊತ್ತಿಲ್ಲ ನನಗೆ. ನನ್ನ ಮುಂದೆ ಸಾಪ್ ಹೇಳಕ್ ಹೋಗ್ಬೇಡ. ನೀ ಯಾರನ್ನ ನನಗೆ ಚೆನ್ನಾಗಿ ಗೊತ್ತೈತೆ.
ಅದಕ್ಕ ಅಂತೀನಿ, ಇರ್ಲಿಕ್ಕಂದ್ರ ಎಡ್ಯಾಪ್ರಿಂದ ಹನುಮನ್ ಕರ್ಸಿ, ಅಲ್ಲಿಗೇರಿಂದ ಕಡ್ಡಿ ಮಂಜನ್ ಕರ್ಸಿ, ಉಮೂಜ್ಗಿಂದ ಶ್ರೀಧರ್ ಕರ್ಸಿ, ಹಳ್ಳಿಕೆರಿಂದ ಭರತನ್ ತರ್ಸಿ ಕರ್ಸಿ, ಬಾಗಲಕೋಟೆಯಿಂದ ಬಂಡಿ ತರ್ಸಿ, ಅವರಿಂದ ನಿಮ್ಮ ಚೆಂಡು ಕೊರ್ಸಿ, ಆ ಬಂಡ ನಿಮ್ಮ ಮುಂಡ ಇಟ್ಟು ಮೆರೆಸಿ, ನನ್ನ ಮಗಳು ಕೂಡ ಕಡ್ಡಿ ಕೊರ್ಸಿ ಸುಟ್ಟ ಹಾಕ್ಬಿಡ್ತೀನಿ ಮಕ್ಕಳ, ಹುಷಾರ.
ಮಾವ ಹಂಗನ್ಬೇಡ, ನಿಮ್ ಖಾಲಿ ಬೀಳ್ತೀವಿ.
ಮಾವ ಹಿಂಗ ಅನ್ಬಾಡು ಮಾವ, ಖಾಲಿ ಬೀಳ್ತೀವಿ.
ಆಡಾಡ್ತಾರೆ. ಮತ್ ನನ್ನ ಕಾಲು ಉಳ್ಕೊಂಡ್ರಿ ಮಕ್ಕಳ, ಇರ್ಲಿಕ್ಕಂದ್ರ ಮಾವು ನಿಮ್ಗ ಕಾವು ತೋರ್ಸಿದ್ದ ಕಾವು. ಏ ಮಗಳ ರತ್ನ,
ಏನಯ್ಯಪ್ಪ ಇಲ್ಲೇ ಅದೀನಿ.
ಇಲ್ಲಿ ಇಲ್ಲಾರ್ದೆ ಎಲ್ಲಿ ಹೋಗತ್ತ ಮಾಡಿ ಧೋನಿ ಮೌನ್ ಒಳಗಟ್ಟೆ ಹುಟ್ಟಿದೇಕ ಬರ ನೀ ಮೌನ್ ಬಾ ಹೋಗೋಣ.
ಮಾವ ಸ್ವಲ್ಪ ನಿಂದ್ರ.
ನಾ ಯಾಕ್
ಮಾವ ನಿನ್ನ ಮಗಳ ಅಂತಲ್ಲೇನೈತಿ ಏನೈತಿ ಅಂತದೇನೈತಿ?
ಪದಕೈತಿ ಒಂದು ಪದಕೈತಿ,
ಆ ಪದಕ ನಮಗ ಬೇಕಾಗೈತಿ, ಬೇಕಾಗೈತಿ, ನಮ್ಗ ಬೇಕಾಗೈತಿ.
ಆ ಪದಕನ ನಿಮಗ ಕೊಡೋದಿಲ್ಲ, ಮಗ ಕೊಡೋದಿಲ್ಲ,
ಕೊಡೋದಿಲ್ಲ ಅಂದ್ರ ನಾವು ಬಿಡೋದಿಲ್ಲ, ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ಆ ಪದಕ ನಿಮಗ ಸಿಗೋದಿಲ್ಲ, ಸಿಗೋದಿಲ್ಲ, ನಾ ಸಿಗೋದಿಲ್ಲ.
ಸಿಗೋದಿಲ್ಲ ಅಂದ್ರ ನಾವು ಒತ್ಕೊಂಡು ಹೋಯ್ತೀವಿ, ಒತ್ಕೊಂಡು ಹೋಯ್ತೀವಿ, ನಾವು ಒತ್ಕೊಂಡು ಹೋಯ್ತೀವಿ.
ಲೇ, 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 ನೀವು ಪದಕ್ ಬೇಕು ಆಮೇಲೆ. ಆ ಮಗರತ್ನ, ಏ ನನ್ನ ಮಗಳ ಬರಾಣಿ ಮೌನ್ ಬಾ, ತಿಪ್ಪೆ ಗುಡಿದಾಗ ಹೋಣ.
ಯಪ್ಪ ನಾ ಯಾಕೆ ಬಿಡ್ಲಿ, ನಾನು ಬರಾಕಿನ.
ಹೂವಕ್ಕಿಯ ನನ್ನ ಪಾರಿವಾಳ, ಹೋಗ್ಬೇಡ ನಿಲ್ಲೇ ನನ್ನ ಪಾರಿವಾಳ.
ಒಂಟೈತಿ ನೋಡೋ ಪಾರಿವಾಳ ಒಂಟೈತಿ
ಒಂಟೈತಿ ನೋಡೋ ಗೆಳೆಯ ನಮ್ಮ ಪ್ರೀತಿ ಪಾರಿವಾಳ, ಒಂಟೈತಿ ನೋಡೋ ಗೆಳೆಯ ನಮ್ಮ ಪ್ರೀತಿ ಪಾರಿವಾಳ, ಮನಸ್ಸಿಗೆ ಆತೋ ಹಳ ಹಳ.
ಪ್ರೀತಿ ಪಾರಿವಾಳ ಮಂಟೈತಿ ನೋಡೋ ಗೆಳೆಯ ನನ್ನ ಪ್ರೀತಿ ಪಾರಿವಾಳ ಮನಸ್ಸಿಗೆ ಆತ ಹಳ ಹಳ ಮನಸ್ಸಿಗೆ ಆತ ಹಳ.
ರಾಮ, ಲೇ ರಾಮ, ನೀನು ಇವಳು ಮರ್ತು ಬಿಡು ಮಗನ.
ನಾನ್ಯಾಕೆ ಇವಳು ಮರಿಲಿ, ನೀನೇ ಇವಳು ಮರ್ತು ಬಿಡು.
ಇಲ್ಲ ಮಗನ, ನನಗ ಆ ಪಾರಿವಾಳ ಬೇಕು, ನಾಕಿಂದ ಹೋಗ ಅವನ.
ಪಾರಿವಾಳದಿಂದವ್ರು ನಾನು ನಿನ್ನಿಂದ ಬಂದ ಬಿಡ್ತೇನೆ.